ವೀಕ್ಷಕರಿಗೆ ವೈದ್ಯಕೀಯ ಚಿಂತನ ಮಂಥನ ಭಾಗ 73, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ಈ ದಿನ ಈ ಕೊತ್ತಂಬರಿ ಸೊಪ್ಪಿನ ಪ್ರಯೋಜನಗಳೇನು, ಉಪಯೋಗಗಳೇನು ಅಂತ ತಿಳ್ಕೊಳ್ಳೋಣ. ಇದು ಜೀರ್ಣಕ್ರಿಯೆಗೆ ತುಂಬ ಸಹಕಾರಿ. ಸೊ ಗ್ಯಾಸ್ ಕಡಿಮೆ ಆಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಕಡಿಮೆ ಆಗುತ್ತೆ. ಸೊ ಇದು ತೂಕ ಕಡಿಮೆ ಮಾಡೋಕ್ಕೂ ತುಂಬ ಸಹಕಾರಿ. ಆ ಬೀಜಗಳನ್ನ ನೆನೆಸಿ ಅದನ್ನು ಸೇವಿಸಬಹುದು. ಸೊ ಅದರ ರಸನೂ ಕುಡಿಬೋದು. ಇದರಿಂದ BP, ರಕ್ತದೊತ್ತಡ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಮ್ಯಾಗ್ನೀಷಿಯಂ, ಕ್ಯಾಲ್ಶಿಯಂ ಮತ್ತು ಪೊಟ್ಯಾಷಿಯಂ ಎಲ್ಲ ಇರುತ್ತೆ. ಈ ಇನ್ಫೆಕ್ಷನ್ ಆಗಿ ಉರಿಯೂತ ಇರುತ್ತಲ್ಲ, ಇನ್ಫ್ಲಮೇಷನ್ನು, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಇದರಲ್ಲಿ. ಥೈರಾಯ್ಡ್ ರೋಗಿಗಳಿಗೂ ಇದು ಉತ್ತಮ. ಹಾಗೆ ಶುಗರ್, ಬ್ಲಡ್ ಶುಗರ್ ಕೂಡ ನಿಯಂತ್ರಣ ಮಾಡುತ್ತೆ. ಸೊ ಇದು ಚರ್ಮದ ತ್ವಚೆಗೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಕೊತ್ತಂಬರಿ ಸೊಪ್ಪನ್ನ ನಿಯಮಿತವಾಗಿ ತಾವು ಉಪಯೋಗಿಸ್ತೀರಾ. ನಮ್ಮ ಆಹಾರದಲ್ಲಿ, ಸೌತ್ ಇಂಡಿಯನ್ ಡಿಶಸ್ಸಲ್ಲಿ ಇದು ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಸೊ ಕೊತ್ತಂಬರಿ ಸೊಪ್ಪನ್ನು ಯಥೇಚ್ಛವಾಗಿ ಉಪಯೋಗಿಸಿ ಅಂತ ಹೇಳ್ತಾ ಧನ್ಯವಾದಗಳು.